ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋನಲ್ಲಿ ನಾನು ಪ್ರೀ ರೆಕಾರ್ಡೆಡ್ ಲೈವ್ ಮಾಡಿ ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ತೋರಿಸ್ತೀನಿ. ನಾವು ಕಂಪ್ಲೀಟಾಗಿ 4000 watch hour ಬೇಗ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಆದ್ರೂ ಸಹ ಪ್ರೀ ರೆಕಾರ್ಡೆಡ್ ಲೈವು ನಮ್ಮ ವಾಚ್ ಅವರ್ಸ್ಗೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಅದಕ್ಕಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಓಕೆನಾ? 1000 ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆಗೋಗುತ್ತೆ. ಅದೂ ಈಸಿಯಾಗಿ ಕಂಪ್ಲೀಟ್ ಆಗಲ್ಲ, ಹೇಗೋ ಹಾಗೋ ಮಾಡಿ 1000 ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀವಿ ಅಂದ್ಕೊಳ್ಳಿ. ನೆಕ್ಸ್ಟ್ ಏನು, 4000 watch hours ಆಗಬೇಕು. ಚಾನಲ್ ಮಾನಿಟೈಸ್ ಆಗಬೇಕಂದ್ರೆ 4000 watch hours ಆಗಬೇಕು ಅಲ್ವಾ? ಸೊ ಆ 4000 ಹೇಗೆ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋದು? ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ವೀಡಿಯೋಸ್ ವೈರಲ್ ಆದರೆ ನಮಗೆ watch hours ಇನ್ಕ್ರೀಸ್ ಆಗುತ್ತೆ. ಸಪೋಸ್ ಎಲ್ಲ ವೀಡಿಯೋಸು ವೈರಲ್ ಆಗಲ್ಲ ಅಲ್ವಾ, ಕೆಲವೊಂದು ವೀಡಿಯೋಸ್ ಮಾತ್ರ ವೈರಲ್ ಆಗ್ಬೋದು, ವೀಡಿಯೋಸ್ ವೈರಲ್ ಆಗದೇನೂ ಸಹ ಇರ್ಬೋದು. ಆವಾಗ ನಮಗೆ ಹೆಲ್ಪ್ ಮಾಡೋದು ಅಂದರೆ ಲೈವ್ ಮಾಡೋದು. ಎಲ್ಲರಿಗೂ ಫೇಸ್ ಲೈವ್ ಮಾಡೋಕ್ಕೆ ಆಗಲ್ಲ, ಕೆಲವೊಬ್ಬರು ಫ್ಯಾಮಿಲಿ ಸೇಫ್ಟಿಗೋಸ್ಕರ ಸೊ ಫೇಸ್ ಲೈವ್ ಮಾಡೋದಕ್ಕೆ ಬಿಡಲ್ಲ. ಕೆಲವೊಬ್ಬರು ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡಿ ಲೈವ್ ಮಾಡ್ತಾ ಇರ್ತೀವಿ. ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡಿನೂ ಸಹ ನಾವು ಲೈವ್ ಮುಂದೆ 2 ಅವರ್ ಕೂತಿರ್ಬೇಕಾ? ಇಲ್ಲಿ ನಾನು ಆಲ್ಟರ್ನೇಟಿವ್ ಆಪ್ಷನ್ ಹುಡುಕೊಂಡಿದ್ದೇನೆಂದರೆ ಪ್ರೀ ರೆಕಾರ್ಡೆಡ್ ಲೈವ್ ಅಂದರೆ ಸ್ಕ್ರೀನ್ ಕಾಸ್ಟ್. ಸ್ಕ್ರೀನ್ ಕಾಸ್ಟಲ್ಲಿ ಏನಾಗುತ್ತೆ ಅಂದರೆ ನಾವು ಮುಂಚೆನೇ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿ ಇಟ್ಟಿರ್ತೀವಿ. ನಮಗೆ ಯಾವ ವಿಡಿಯೋ ಬೇಕಾದರೂ ರೆಕಾರ್ಡ್ ಮಾಡಿ ಇಟ್ಕೋಬೋದು. ಆ ರೆಕಾರ್ಡೆಡ್ ವಿಡಿಯೋನ ನಾವು ಲೈವ್ ಸ್ಟ್ರೀಮಲ್ಲಿ ಪ್ಲೇ ಮಾಡೋದು. ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವು ಮೊಬೈಲ್ ಮುಂದೆ ಯಾವಾಗಲೂ ಕೂತಿರೋಕ್ಕಾಗಲ್ಲ ಅಲ್ವಾ? ಸೊ ಲೈವ್ ಸ್ಟ್ರೀಮಲ್ಲಿ ಪ್ಲೇ ಮಾಡಿದಾಗ ಅದ್ರ ಪಾಡಿಗೆ ಅದು ವಿಡಿಯೋ ಓಡ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸಗಳನ್ನ ಮಾಡ್ಕೋಬೋದು. ಅದಕ್ಕಾಗಿ ನಾವು ಈ ಆಪ್ಷನ್ನ ಯೂಸ್ ಮಾಡ್ಬೋದು. ತುಂಬ ದಿವಸದಿಂದ ರಿಸರ್ಚ್ ಮಾಡ್ತಾ ಇದ್ದೆ, ಏನು ಮಾಡೋದು ಹೇಗೆ ಮಾಡೋದು ಅಂತ. ಸೊ ಒಂದು ವಾರದಿಂದ ನಾನು screencasting ಲೈವ್ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಕೇಳ್ತಾಯಿದ್ರು ಹೇಗೆ ಮಾಡಿದ್ರಿ ಹೇಗೆ ಮಾಡಿದ್ರಿ ಹೇಳ್ಕೊಡಿ ಅಂತ. ಇದರಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಆಗಿದೆ ನಂದು. ಸೊ ನಾನು ಮಿಸ್ಟೇಕ್ಸ್ನ ತಿದ್ಕೋಬೇಕು, ಅದು ಹೇಗೆ ನಾನು ಚೇಂಜಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಇಷ್ಟು ದಿನ ವಿಡಿಯೋ ಹಾಕಿರಲಿಲ್ಲ. ಸೊ ನಾನಿವಾಗ ನನ್ನ ಮಿಸ್ಟೇಕ್ಸ್ ಹೇಗೆ ರಿಕವರ್ ಮಾಡ್ಕೋಬೋದು, ನನ್ನ ಮಿಸ್ಟೇಕ್ಸ್ನ ಹೇಗೆ ತಿದ್ದುಕೊಂಡು ಅಲ್ಲಿ ಏನೇನು ಮಿಸ್ಟೇಕ್ಸ್ ಆಗಬಾರ್ದು, ಲೈವ್ ಕಾಸ್ಟಿಂಗಲ್ಲಿ ಏನೇನು ಮಿಸ್ಟೇಕ್ಸ್ ಆಗಬಾರ್ದು ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಬನ್ನಿ ಹೇಗೆ ಪ್ರೀ ರೆಕಾರ್ಡೆಡ್ ಲೈವ್ ಮಾಡೋದು ಅಂತ.
ಫಸ್ಟು ನಾನೀಗ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ತಾಯಿದ್ದೀನಿ.
ಇಲ್ಲಿ ಲೈವ್ ಆಪ್ಷನ್ ಇರುತ್ತಲ್ವ ಪ್ಲಸ್ ಮಾರ್ಕಲ್ಲಿ, ಸೊ ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡಿದ್ಮೇಲೆ ವೀಡಿಯೋಸು, ಶಾರ್ಟು, ಲೈವು ಆಪ್ಷನ್ಸ್ ಬರುತ್ತೆ.
ಲೈವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ livestream ಓಪನ್ ಆಗುತ್ತೆ. ಈಗ ನಾವು ಇಲ್ಲಿ ಒಂದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಓಪನ್ ಆಗುತ್ತೆ, ಈ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಾವು ಟೈಟಲ್ನ ಹಾಕೋಬೇಕಾಗತ್ತೆ. ಏನು ಟೈಟಲು? ನಮ್ಮದು ವಿಡಿಯೋ ರಿಲೇಟೆಡ್ ಟೈಟಲ್ ಹಾಕ್ಬೋದು, ಇಲ್ಲ ಅಂದರೆ ಹಾಗೇನೂ ಸಹ ಬಿಡ್ಬೋದು. ಅದನ್ನು ನಮ್ಮ ಚಾನಲ್ ನೇಮ್ ತೋರಿಸಿ ಗೋಯಿಂಗ್ ಲೈವ್ ಅಂತ ತೋರಿಸುತ್ತೆ. ಅದ್ರ ಬದಲಾಗಿ ಬೇರೆ ಏನಾದರೂ ಟೈಟಲ್ ಹಾಕೋಬೋದು. ಸೊ ಟೈಟಲ್ ಹಾಕಿದ್ಮೇಲೆ next video to be published, private, public ಅಂತ ಇರುತ್ತೆ. ಸೊ ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡಿದ್ರೆ ಒಳ್ಳೆಯದು. ಸೊ watch hours ಎಲ್ಲ ಕೌಂಟ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ನು ಆ್ಯಡ್ ಡಿಸ್ಕ್ರಿಪ್ಷನ್. ನಮಗೇನಾದರೂ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಬೇಕಂತ ಇದ್ದರೆ, ಲೈವ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕಾಗಿದ್ದರೆ ನಾವು ಆ್ಯಡ್ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿ ಬ್ಯಾಕ್ ಬರಬೇಕು. ಸೊ ಇಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ನಮಗೆ ಡೈರೆಕ್ಟಾಗಿ ಲೈವ್ಗೆ ಹೋಗುತ್ತೆ ಅಲ್ವಾ? ಸೊ ಅದರ ಬದಲಾಗಿ ಇಲ್ಲಿ ಒಂದು ಆಪ್ಷನ್ ಇದೆ, ಸ್ಕ್ರೀನ್ ಕಾಸ್ಟ್ ಅಂತ. ಸ್ಕ್ರೀನ್ ಕಾಸ್ಟು ಡಿಸೇಬಲ್ ಆಗಿರುತ್ತೆ. ಸ್ಕ್ರೀನ್ ಕಾಸ್ಟ್ನ ಎನೇಬಲ್ ಮಾಡಬೇಕು. ಸೊ ಎನೇಬಲ್ ಮಾಡಿದ್ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಈಗ no it's not made for kids ಅಂತ ಸೆಲೆಕ್ಟ್ ಮಾಡಬೇಕು. ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಓಪನ್ ಆಗಲ್ಲ. ಸೊ ಈಗ ನೆಕ್ಸ್ಟ್ ಅಂತ ಆಪ್ಷನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಲವೊಂದು ಟಿಪ್ಸ್ ಬರುತ್ತೆ. ಇದು ಏನು ಅಂದರೆ, ಲೈಕ್ ನೀವು ನಿಮ್ಮ ಸ್ಕ್ರೀನ್ನ ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮದು ಯಾವುದೇ ಪಾಸ್ವರ್ಡ್ ಬಂದ್ರೂ ಇದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ನಿಮ್ಮದು ಏನೇ ನೋಟಿಫಿಕೇಷನ್ ಬಂದರೂ, ಕಾಲ್ಸ್ ಬಂದರೂ ಸ್ಕ್ರೀನ್ ಶೇರಿಂಗಲ್ಲಿ ಡಿಸ್ಪ್ಲೇ ಆಗುತ್ತೆ ಅಂತ. ಸೊ ಅದನ್ನು ಗಾಟ್ it ಅಂತ ಕೊಡಬೇಕು. ಇಲ್ಲಿ ಇಂಪಾರ್ಟೆಂಟ್ ಮೆಸೇಜ್ ಏನಂದರೆ, ನೀವು livestream ಹೋಗೋಕ್ಕೂ ಮುಂಚೆ ನಿಮ್ಮ ಮೊಬೈಲ್ ಆ್ಯಪ್ಲಿಕೇಶನ್ಸಲ್ಲಿರೋ ನೋಟಿಫಿಕೇಷನ್ನ ಡಿಸೇಬಲ್ ಮಾಡಬೇಕಾಗುತ್ತೆ. ನೆನ್ಪಿಟ್ಕೊಂಡಿರಿ, ನಿಮ್ಮ ಕಂಪ್ಲೀಟ್ ಸ್ಕ್ರೀನು ಶೇರ್ ಆಗುತ್ತೆ. ಸೊ ನಿಮ್ಮ ಸೆಕ್ಯೂರಿಟಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಸೊ ಎಲ್ಲ ನೋಟಿಫಿಕೇಷನ್ನು ಆಫ್ ಮಾಡೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಇಲ್ಲಿ ನೀವು ಡಿಸೇಬಲ್ ಮಾಡಿಲ್ಲ ಅಂದರೆ ಯಾವುದೇ ಮೆಸೇಜಸ್ ಆದರೂ ಇಲ್ಲಿ ಪಾಪಪ್ ಆಗುತ್ತೆ. ಆಮೇಲೆ ಕಾಲ್ಸೂ ಸಹ ಯಾವುದೇ ಬಂದರೂ ಸ್ಕ್ರೀನಲ್ಲಿ ಶೇರ್ ಆಗ್ತಾ ಇರುತ್ತೆ. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ತುಂಬ ಕೇರ್ಫುಲ್ಲಾಗಿರಿ. ನೀವು ಲೈವ್ ಹೋಗೋಕ್ಕೂ ಮುಂಚೆ ಎಲ್ಲ ನೋಟಿಫಿಕೇಷನ್ಸು ಆಫ್ ಮಾಡಿ. ನೆಕ್ಸ್ಟು ಈ ಸ್ಕ್ರೀನಲ್ಲಿ start recording or casting YouTube ಅಂತ ಕೇಳ್ಬಿಟ್ಟು ನಿಮಗೆ ಇಲ್ಲೊಂದು ಇನ್ಫಾರ್ಮೇಷನ್ ಬರುತ್ತೆ. ಸೊ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಾದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಬಟನ್ ಇರುತ್ತೆ. ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಶೇರ್ ಆಗುತ್ತೆ. ಸೊ ಇವಾಗ ಕ್ಯಾಮ್ರಾ ಆಟೋಮೆಟಿಕ್ಕಾಗಿ ಆನ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ನನ್ನ ಫೋಟೋ ಕಾಣಿಸ್ತಾ ಇದೆಯಲ್ಲ, ಸೊ ಇದನ್ನು ಕ್ಯಾಮ್ರಾ ಬೇಕಿದ್ರೆ ಆನ್ ಮಾಡ್ಕೋಬೋದು, ಇಲ್ಲಾಂದರೆ ಡಿಸೇಬಲ್ ಮಾಡ್ಬೋದು. ಮೇಲ್ಗಡೆ ಕ್ಯಾಮ್ರಾ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಮೈಕ್ ಬೇಕಿದ್ದರೆ ಆನ್ ಮಾಡ್ಕೊಬೋದು, ಇಲ್ಲಾಂದರೆ ಕ್ಲೋಸ್ ಮಾಡ್ಕೊಬೋದು. ನಿಮ್ಮ ವೀಡಿಯೋಸ್ ಏನಾದರೂ, ಸಾಂಗ್ಸ್ ಏನಾದರೂ ಇದ್ದರೆ, ಮ್ಯೂಸಿಕ್ ಏನಾದರೂ ಇದ್ದರೆ ಆಡಿಯೋ ಆನ್ ಮಾಡಿ ಬಿಡಬೇಕಾಗುತ್ತೆ. ಇಲ್ಲಿ ನಾನು ಮಾಡಿದ ಮೊದಲನೇ ತಪ್ಪೇನು ಅಂದರೆ, ಇದನ್ನು ಡೈರೆಕ್ಟಾಗಿ ಆಲ್ಬಮಿಂದ ಪ್ಲೇ ಮಾಡಿಬಿಟ್ಟೆ, ಗ್ಯಾಲ್ರಿಯಿಂದ ಪ್ಲೇ ಮಾಡಿಬಿಟ್ಟೆ. ಗ್ಯಾಲ್ರಿಯಿಂದ ಪ್ಲೇ ಮಾಡಿದ್ರೆ ಅದು ರಿಪೀಟ್ ಆಗಲ್ಲ. ಸೊ ಇದನ್ನು ನಮ್ಮ ಗೂಗಲ್ ಫೋಟೋಸ್ ಇರುತ್ತಲ್ಲ, ಗೂಗಲ್ ಫೋಟೋಸಿಂದ ಪ್ಲೇ ಮಾಡಿದ್ರೆ ರಿಪೀಟ್ ಆಗ್ತಾ ಇರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಂದರೆ, ಫಸ್ಟು ವಿಡಿಯೋ ಸೆಲೆಕ್ಟ್ ಮಾಡಿ ಪ್ಲೇ ಮಾಡಿದ್ಮೇಲೆ ಗೋ ಲೈವ್ ಕ್ಲಿಕ್ ಮಾಡಿ. ಗೋ ಲೈವ್ ಮುಂಚೆನೇ ಕ್ಲಿಕ್ ಮಾಡಿದ್ರೆ ವಿಡಿಯೋ ಪ್ಲೇ ಮಾಡೋಕ್ಕೂ ಮುಂಚೆನೇ ನಿಮ್ಮ ಸ್ಕ್ರೀನ್ ಶೇರ್ ಆಗಿರುತ್ತೆ. ಸೊ ಕ್ಯಾಮ್ರಾ ಬೇಕಿದ್ರೆ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ, ನಿಮ್ಮ ಸಬ್ಸ್ಕ್ರೈಬ್ ಜೊತೆ ಮಾತಾಡಬೇಕಂತಿದ್ರೆ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬರ್ ಜೊತೆ ವೀಡಿಯೋಸ್ ಪ್ಲೇ ಆಗ್ತಾಯಿದ್ರೂ ಸಹ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡ್ಬೋದು. ಲೈವ್ನ ಎಂಡ್ ಮಾಡಬೇಕಂದ್ರೆ ಅಲ್ಲಿ ಇಂಟು ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ, ಓಕೆ ಮಾಡಿದ್ರೆ ಲೈವ್ ಎಂಡ್ ಆಗುತ್ತೆ.
ಸೊ ನೋಡಿದ್ರಲ್ಲ ಪ್ರೀ ರೆಕಾರ್ಡೆಡ್ ಲೈವ್ ಹೇಗೆ ಮಾಡೋದು ಅಂತ. ಪ್ರೀ ರೆಕಾರ್ಡೆಡ್ ಲೈವ್ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಪ್ರೀ ರೆಕಾರ್ಡೆಡಲ್ಲಿ ನೀವು ಯಾವುದೇ ವಿಡಿಯೋ ಬೇಕಾದರೂ ಹಾಕ್ಬೋದು. ನಿಮ್ಮ ಕುಕಿಂಗ್ ವೀಡಿಯೋಸ್ ಆಗಲಿ, ನಿಮ್ಮ ಡೈಲಿ ವ್ಲಾಗ್ಸ್ ಆಗಲಿ ಸೇವ್ ಮಾಡಿಕೊಂಡು ನೀವು ಲೈವಲ್ಲಿ ಬಿಡ್ಬೋದು. ಸೊ ನಾನು ಒಂದು ರಂಗೋಲಿ ಅಂತ ಅಂದ್ಕೊಂಡಿದ್ದೆ, ರಂಗೋಲಿ ಶುರು ಮಾಡಿದ್ದೆ. ಸೊ ರಂಗೋಲಿ ಹೇಗೆ ಮಾಡೋದು ಅಂತಲೂ ಕೇಳಿದರು ಜನ. ಅದೇ ಸೊ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಆ್ಯಂಡ್ ನಾನು ಯೂಸ್ ಮಾಡ್ತಾ ಇರೋ ಪ್ರಕಾರ ಅದಕ್ಕೆ ಒಂದು ಸಾಫ್ಟ್ವೇರ್ ಬರುತ್ತೆ. ಅದನ್ನು ಲ್ಯಾಪ್ಟಾಪಲ್ಲಿ ಸಾಫ್ಟ್ವೇರ್ ಪರ್ಚೇಸ್ ಮಾಡಬೇಕು. ಸಾಫ್ಟ್ವೇರ್ ಪರ್ಚೇಸ್ ಮಾಡಿ ರಂಗೋಲೀಸ್ನ ಕ್ರಿಯೇಟ್ ಮಾಡೋದು. ಬಟ್ ಆಲ್ಟರ್ನೇಟಿವ್ ಆಗಿ ನಾನು ಮೊಬೈಲಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching, keep supporting. Jai Shriram, Jai Anjaneya.